ಅವರ
ಏನಾಯ್ತು ಮಾಮ ಅಂತ ಕೇಳಕ್ ಬಂದೀಯ?
ನೋಡಪ್ಪ, ತೋಟದಿಂದ ಬರಕತ್ತಿದ್ದ ನಾನು ತೋಟಕ್ಕೆ ಹೋಗ್ಬೇಕಂತ ಎದುರು ಹೋದೆ. ಯಾಕೋ ರಸ್ತೆಯಲ್ಲಿ ನಿಂತ್ಕೊಂಡು ನನಗೆ ಚಕ್ಕರ ಬರಕತ್ತೈತಿ, ಏನೇನೋ ಏನೇನೋ ಮಾತಾಡ್ತಾ ಇದ್ದಾನೆ. ಆದರೆ ನಾನು ಕರ್ಕೊಂಡು ಬರುವಾಗ ಎಷ್ಟೋ ಮಾತಾಡಿಸಿದ್ದೆ. ಆದರೆ ಕರ್ಕೊಂಡು ಅವರ ಡಾಕ್ಟ್ರು ಬಂದರೆ ಯವ್ವ, ಬೇಗ ಬರ್ರಿ.
ಯಾಕೋ ಚೆನ್ನಪ್ಪಗೌಡ, ಏನಾಯ್ತು ಅಲ್ವಾ? ನಿನಗೆ ಎಷ್ಟು ಸಲ ಹೇಳ್ತೀವಪ್ಪ, ಈ ಸಲ ತೋಟಕ್ಕೆ ಹೋಗ್ಬೇಡ, ತೋಟಕ್ಕೆ ಹೋಗ್ಬೇಡ ಅಂತ. ನನ್ನ ಮಾತು ಕೇಳ್ತೀಯಾ? ಏನಾಗೋದು ಏನಾಗೋಲ್ಲ.
ಡಾಕ್ಟ್ರೇ, ಚೆನ್ನಾಗೈತ. ಈ ಔಷಧಿ ಕೊಟ್ಟ ಮೇಲೆ ಏನ್ ಮಾಡಕತ್ತಲ್ಲ? ನೀವೇ ಔಷಧಿ ಕೊಟ್ಟು ಆತ್ಮ.
ನೀ ಏನ್ ಮಾಡಿದೆ ಮಾಡ ಮಸ್ತ್ ಐತಿ ಐತಿ ಇದ್ರಾಗ ಒಬ್ಬತ್ ನೀನ ಬಂದ ಈಗ ಯಜಮಾನ ಹೊಸ ಮಳ್ಳ ಬೀಳಕತ್ತಾಳ ಅವೆಲ್ಲ ಬರಕತ್ತದ.
ಏನಾಗೋದಿಲ್ಲ ಚೆನ್ನಪ್ಪಗೌಡ, ಅದ್ರ ಬಗ್ಗೆ ಏನು ವಿಚಾರ ಮಾಡಬೇಡ, ನಾನು ಇರ್ತೀನಿ.
ಅಪ್ಪರ ಬೇಷ್ ನೋಡ್ರಿ ಸ್ವಲ್ಪ ಇವನು ಚೆನ್ನಪ್ಪ ಗೌಡನ.
ಚೆನ್ನಗೌಡ, ನಾಷ್ಟ ಮಾಡಿಲ್ಲ ಬೆಳಿಗ್ಗೆ?
ಆಹಾ, ಡಾಕ್ಟರ್ ಅಲ್ಲ ಬಂದು ಇಲ್ಲದಿರಿ ಬಂದ ಮಂಜು ಮಂಜು ಇಲ್ಲದಿರಿ.
ಯಾಕೆ?
ಮಾದೇವಿ ಬಾರ್ಲಿ.
ಯಾಕೆ ಪಾರ್ವತಿ, ಚೆನ್ನಪ್ಪ ಗೌಡಿಗೆ ಏನೂ ಆಗಿಲ್ಲಮ್ಮ. ಯಾವುದೋ ಒಂದು ವಿಷಯ ಬಗ್ಗೆ ಅತಿಯಾಗಿ ವಿಚಾರ ಮಾಡ್ಕೊಂಡಿದ್ದಾನೆ, ಅದಕ್ಕೆ ಈ ರೀತಿ ಮಾಡ್ತಾ ಇದ್ದಾನೆ. ಆತ ಯಾವ್ದರ ಬಗ್ಗೆ ಅತಿಯಾಗಿ ತಲೆ ಕೆಡಿಸ್ಕೊಂಡಿದ್ದಾನೋ ಅದ್ರ ಬಗ್ಗೆ ತಿಳಿಸಿ ಹೇಳಿಬಿಡಮ್ಮ.
ಆಯ್ತು.
ಇಂಜೆಕ್ಷನ್ ಅಂತೂ ಕೊಟ್ಟಿದ್ದೀನಿ, ಸ್ವಲ್ಪ ನಿದ್ದೆ ಬರುತ್ತಾ.
ಅಲ್ಲ, ಸ್ವಲ್ಪ ಚಾ ಕುಡ್ಕೊಂಡು ಹೋಗ್ರಿ.
ಚಹಾ ಬೇಡಮ್ಮ, ನನಗೆ ಟೈಮ್ ಇಲ್ಲ.
ಚಾ ಯಾವ ಇಲ್ಲೇ ಸಾಕು, ಒಬ್ರ ಕೇಳೋದಿಲ್ಲ.
ಚಹಾ ಐತಿ, ಇನ್ನೊಂದ್ಸಲ ಬಂದಾಗ ಊಟ ಮಾಡ್ಕೊಂಡು ಹೋಗ್ತೀನಿ ಅಂತ. ನೋಡಮ್ಮ, ಇದನ್ನ ಔಷಧಿ ಚೆನ್ನಾಗಿ ಕೊಡು ಕುಡಿಸ್ಬಿಡು.
ಆಯ್ತು.
ಯಾಕೆ ಬ್ಯಾಗ್ ತಗೋ.
ಹೋಗಿಪ್ಪ, ಅವ್ರು ಕಳಿಸ್ಕೊ.
ಇವ್ರು ಚಲೋ ಆತ್ ಇದ್ರಾಗ. ಸರ್ ಸರ್ ಹೇಳ್ ಹೇಳ್ ಇವ್ರು ಚಲೋ ಆತ್ ಈಗ ಇದ್ರಾಗ. Love letter.
ಈಗ ಬಂತೇನೋ ಶರಣಪ್ಪ ನಿನಗ ಬಾಯಿ. ಚಂದ್ರ ಮೇಡಮ್ ಕರಿತೀರೋ ಶರಣಪ್ಪ ನೀನು.
ಪಾರ್ವತಿ,
ಶರಣಪ್ಪ ಮಾಸ್ತರ್ ಅದಲ್ಲ, ಆಗೋಲೆ ಮಾಸ್ತರ್ ಅದ
ಮನ್ಯಾಗ ಯಾರು ಇಲ್ಲ?
ಯಾರು ಇಲ್ಲ ಮಾಮ.
ನೋಡು, ನಿನ್ನ ನಾನು ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀಯ?
ಅದೇನು ಕೇಳಿ ಮಾಮ, ಹೇಳ್ತೀನಂತೆ.
ನಿನಗ ನನ್ನ ಮ್ಯಾಲೆ ಪಿರುತಿ ಇಲ್ಲ ಅಂತ.
ಯಾರು ಹೇಳಿದ್ರು ಮಾಮ?
ಅದು ಏನೋ ನಿಮ್ಮ ಊರಾಗ ಯಾವುದೋ ಕಾಲೇಜ್ ಹುಡುಗನ ಸಂಗ ನಿನ್ನ ಸಹವಾಸ ಇತ್ತಂತ.
ಮಾಮ, ಈ ವಿಷಯನ ಆ ರಾಯಣ್ಣನೇ ನಿಮ್ಮ ತಲೆ ತುಂಬಿರ್ಬೇಕಲ್ಲ?
ಯಾರು ಎಲ್ಲಿ ಯಾರು ಗೊತ್ತಿಲ್ಲ. ಒಟ್ಟಿನಾಗ ನೀ ನನಗೆ ಮೋಸ ಮಾಡಿದೆ ಪಾರಿ, ನನಗೆ ಮೋಸ ಮಾಡಿದೆ.
ಮಾಮ, ಈ ಸಮಯದಾಗ ನಾ ಏನೇ ಹೇಳಿದ್ರು ನನ್ನ ಮ್ಯಾಲೆ ನಿಮಗೆ ನಂಬಿಕೆ ಬರೋದಿಲ್ಲ ಮಾಮ, ನನ್ನ ಮ್ಯಾಲೆ ನಿಮಗೆ ನಂಬಿಕೆ ಬರೋದಿಲ್ಲ ಮಾಮ. ನಿಮ್ಮ ಪಾದ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ನಿಮ್ಮನ್ನ ಬಿಟ್ಟು ಅನ್ಯ ಪುರುಷರನ್ನ ಕಣ್ಣೆತ್ತಿ ನೋಡಿಲ್ಲ ಮಾಮ, ಕಣ್ಣೆತ್ತಿ ನೋಡಿಲ್ಲ. ಆದ್ರ ಆ ರಾಯಣ್ಣ ನಮ್ಮ ಮನೆಗೆ ಮಸೆ ಬಳೆಯಲಿಕ್ಕೆ ಪ್ರಯತ್ನ ಪಟ್ಟ. ಅವರ ಮರ್ಯಾದೆ ತೆಗೆದು ಮನೆಯಿಂದ ಹೊರಗೆ ಹಾಕಿದೆ ಮಾಮ. ಅದಕ್ಕಾಗಿ ನಿಮ್ಮ ತಲೆಯಾಗ ಈ ವಿಷಯ ತುಂಬ್ಯಾರ ನೋಡಿ ಮಾಮ. ನನ್ನ ಮೇಲೆ ನಿಮಗೆ ನಂಬಿಕೆ ಇಲ್ಲ ಇದ್ರ ನಿಮ್ಮ ಕೈಯಾರೆ ನನ್ನ ಕತ್ತರಿಸಿ ಕೊಂದಾಕ್ರಿ.
ಪಾರ್ವತಿ, ನನಗೆ ಗೊತ್ತಿತ್ತು, ನನ್ನ ಹೆಂಡತಿ ಸಾಕ್ಷಾತ್ ದೇವತೆ ಅಂತ, ನನ್ನ ಮೇಲೆ ತನ್ನ ಜೀವನನೇ ಇಟ್ಟಳ ಅಂತ ಗೊತ್ತಿತ್ತು. ಆ ರಾಯನ ಕಾರಸ್ಥಾನ ಇದು ಅಂತ ನಾನು ತಿಳ್ಕೊಂಡಿದ್ದೆ. ಆದ್ರೆ ನಿನ್ನೊಂದು ಮಾತು ಕೇಳಬೇಕು ಅಂತ ಹೇಳಿ ಇನ್ನೆಂದೂ ನಿನ್ನ ಮನಸ್ಸು ನೋಸೋದಿಲ್ಲ ಪಾರ್ವತಿ. ನಾನು
ಆಯ್ತಲ್ಲ, ಈ ವಿಷಯ ಗೊತ್ತಾಯ್ತಲ್ಲ? ಮೊದಲು ಈ ವಿಷಯ ಔಷಧಿ ಕುಡೀರಿ.
ಆಮೇಲೆ ವಿಚಾರ ಮಾಡಿ.
ಯಪ್ಪ ಬಾರಿ ಎಂತ ಕೆಟ್ಟ ವಿಷಯ ಐತಿ. ಯಪ್ಪ, ಹೊಟ್ಟೆ ಸಂಕಟ ಬಾರಿ ಒಂದು ಹಳದ ಬೆಲ್ಲನ ತೊಗೊಂಬಾರೆ ಯಪ್ಪ.
ಯಾಕೆ ಮಾವ?
ಯಪ್ಪ ಬಾರಿ ಹೊಟ್ಟೆ ಸಂಕಟ ಆಗತೈತಿ ಯವ್ವ.
ಔಷಧಿ ಕುಡಿದ ತಕ್ಷಣ ಈ ರೀತಿ ಮಾಡ್ತಾ ಇದ್ದಾರೆ.
ಆ ಹಲಸು ನನ್ನ ಮಗನ ಏನಾದರೂ ಚೆನ್ನಪ್ಪಗೌಡ
ಏನಾಯ್ತು?
ಡಾಕ್ಟ್ರೇ, ನನ್ನ ಮಗನ ನೋಡಿ ಡಾಕ್ಟ್ರೇ.
ಆ ಮಾಡುವ.
ಮಾಡು 190 ಪಾಠ
ತಂಗಿ ಪಾರ್ವತಿ, ರೋಗಿಯ ಗರ್ಭದಲ್ಲಿ ವಿಷ ಪ್ರವೇಶವಾಗಿದೆ ಮಾ.
ಅಣ್ಣ, ಏನ್ ಹೇಳ್ತಾ ಇದೀಯಾ?
ಹೌದಮ್ಮ, ನಿಜ ಹೇಳು ಚೆನ್ನಪ್ಪಗೌಡ, ನೀನು ವಿಷ ತಗೊಂಡಿರುವೆ?
ಇಲ್ಲ ಇಲ್ಲ ಡಾಕ್ಟ್ರೇ, ನಾ ಯಾಕೆ ವಿಷ ಕುಡಿಯಕ್ಕೆ ಹೋಗ್ಲಿ? ನನ್ನ ಹೆಂಡತಿನ ಔಷಧ ಕೊಡ್ತಾಳ್ರಿ.
ನೋಡ.
ಯಾರಮ್ಮ ಕೊಟ್ಟದ್ದು ಔಷಧಿ?
ಯವ್ವ, ಇದು
ತಂಗಿ, ಈ ಔಷಧಿಯಲ್ಲಿ ಯಾರೋ ವಿಷ ಬೆರೆಸಿದ್ದಾರಮ್ಮ. ಚೆನ್ನಪ್ಪಗೌಡ ಬದುಕುವುದು ಅಸಾಧ್ಯ ಮಾಡಮ್ಮ ಅದು.
ನಿಮಿಷ ಬರ್ತಕ್ಕ ಗೋಳೆ ಗೋಳೆ.
ಯವ್ವ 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 ಯವ್ವ
ಮಗನ ಬರ್ತಾನ ಕರ್ರಿ ಬದಕ ಯಪ್ಪ ಬಾಯಪ್ಪ.
ಯವ್ವ ಯವ್ವ ಯವ್ವ, ಪಟ್ಯ ಸಂಕಟ ಆಗತೈತಿ ಬೇರೆ. ನಾ ಇನ್ನು ಬದುಕಿದಲ್ಲ ಯವ್ವ, ನಾ ಇನ್ನು ಬದುಕದಲ್ಲವ್ವ, ನಾ ಇನ್ನು ಬದುಕದಲ್ಲ. ನಿನ್ನ ಪಾದ ಕೊಡವ್ವ. ಆ ಪಾಲಿಗೆ ಒಂದು ನಿನಗೆ ಹಾಲು ಕೊಡುವ ಕುಡಿಯುವ.
ಎಷ್ಟು ಜನ ಚನ್ನಪ್ಪ ಚನ್ನಪ್ಪ ಅಂತ ಸಾಯ್ತಿದ್ದಾರಲ್ಲಪ್ಪ.
ಯವ್ವ, ಮ್ಯಾಗ ಬರೋ ಅಂತಲೋ ನನ್ನ ಹೆಂಡ್ತಿ. ಅಪ್ಪ ಬಾರೋ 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 ಬಾರೋ.
ಅಯ್ಯೋ, ನಿನ್ನ ನಾನು ಬದುಕಲ್ಲ ಕಣ.
ಸುಳ್ಳು ಯಾವ ಸುಳ್ಳು.
ಎಂತ ಮಾತಾಡ್ತೀಯ ನೀನು? ಅಲ್ಲ, ದೇವರಂತ ಮಾವನಿಗೆ ವಿಷ ಹಾಕಿ ಅತ್ತೆನ ಸಾಯಿಸಿದ್ದೇನೆ, ನಾಚಿಕೆ ಆಗೋದಿಲ್ಲ ನಿನಗೆ? ಥು, ನಿನ್ನ.
ಹುಚ್ಚ ಕೈ ಕೊಟ್ಟವ್ರು.
ಇನ್ನಿವಳ ಹಣೆಯಲ್ಲಿ ಸಿಂಧೂರವಿಲ್ಲ, ಇನ್ನಿವಳ ಕೊರಳಲ್ಲಿ ಮಾಂಗಲ್ಯವಿಲ್ಲ, ಇನ್ನಿವಳ ಕೈಯಲ್ಲಿ ಹಸಿರು ಬಳೆಗಳಿಲ್ಲ, ಇನ್ನೇನು ಇವಳು ಮುತ್ತೈದೆಯಲ್ಲ, ಮುತ್ತೈದೆಯಲ್ಲ, ಮುತ್ತೈದೆಯಲ್ಲ. ಇನ್ನಿವಳನೆಯಲ್ಲಿ ಸಿಂಧೂರವಿಲ್ಲ, ಇನ್ನಿವಳನೆಯಲ್ಲಿ ಸಿಂಧೂರವಿಲ್ಲ, ಇನ್ನಿವಳ ಕರೆಯಲ್ಲಿ.
ಅಯ್ಯೋ ದೇವರೇ, ನಾ ಏನು ತಪ್ಪು ಮಾಡಿದ್ದೇನೆ ಅಂತ ನನಗೆ ಶಿಕ್ಷೆ ಕೊಡ್ತಾ ಇದ್ದೀಯ ನೀನು ತಂದೆ? ಯಾವ ಜನ್ಮದಲ್ಲಿ ಗಂಡ ಹೆಂಡನ್ನ ಅಗಲಿಸಿದ್ರಂತ ಈ ಜನ್ಮದಲ್ಲಿ ನನ್ನಿಂದ ನನ್ನ ಗಂಡನನ್ನ ದೂರ ಮಾಡಿದೆ ನೀನು ತಂದೆ. ಕೆಲೆ ಕ್ರೂರ ವಿಷವೇ ನನ್ನ ಗಂಡನ ದೇಹವನ್ನು ಸೇರಿಕೊಂಡು ಅವರ ಜೀವವನ್ನು ತೆಗೆದ ಹಾಗೆ ನನ್ನ ದೇಹದಲ್ಲಿ ಸೇರಿಕೊಂಡು ನನ್ನ ಜೀವವನ್ನ ಬಿಡಣ್ಣ, ನಾ ಸಾಯ್ಬೇಕು ಬಿಡಣ್ಣ.
ಅಮ್ಮ, ನೀನು ಕಲಿತವಳು, ತಿಳಿದವಳೇ, ಇಂಥ ಅನಾಹುತ ಕೈ ಹಾಕ್ಬೇಕೇನಮ್ಮ ನೀನು?
ಅಣ್ಣ, ಗಂಡನಿಗೆ ವಿಷ ಹಾಕಿ ಕೊಲೆ ಪಾತಕಿ ಇನ್ನು ಬದುಕಬೇಕಣ್ಣ.
ಅಂದ್ರೆ ನಿನ್ನ ಗಂಡನಿಗೆ ನೀನು ವಿಷ ಹಾಕಿದೀಯಾ?
ಹೌದು.
ಯಾರಮ್ಮ ಹೇಳ್ತಾರೆ?
ಯಾರಣ್ಣ? ನೀನು, ನಾನು, ಇನ್ನೊಬ್ಬರು, ಮತ್ತೊಬ್ಬರು. ಸ್ವತಃ ನನ್ನ ಗಂಡನೇ ಹೇಳಿದನಲ್ಲ, ನನ್ನ ಹೆಂಡತಿನೇ ವಿಷ ಹಾಕಿದವಳು ಅಂತ ಹೇಳಿ.
ನಿಜನಮ್ಮ, ನಿನ್ನ ಗಂಡನಿಗೆ ವಿಷ ಹಾಕಿದ ನಿಮಿತ್ತ ಹಸ್ತ ನಿನ್ನದಾದರೂ ಆ ವಿಷ ಕೂಡಿಸಿದ ವ್ಯಕ್ತಿ ನೀನಲ್ಲವೆಂದು ನನ್ನ ಅಂತರಾತ್ಮ ಸಾರಿ ಸಾರಿ ಹೇಳುತ್ತದೆಮ್ಮ. ಈ ಕುರುಡು ಜಗತ್ತಿಗೆ ಬುದ್ಧಿ ಇಲ್ಲ. ಯಾವುದೋ ಒಂದು ದುಷ್ಟ ಶಕ್ತಿ ತಾನು ಮಾಡಿದ ಅಪರಾಧವನ್ನು ನಿನ್ನ ಮೇಲೆ ಹೊರಿಸಿ ನಿರಪರಾಧಿಯಾದ ನಿನ್ನನ್ನು ಅಪರಾಧಿ ಎಂಬ ಶಿಲುಬೆಗೇರಿಸಿದೆ. ಇವತ್ತಿಲ್ಲ ನಾಳೆ ಸತ್ಯ ಸಂಗತಿ ಬಯಲಿಗೆ ಬಂದೇ ಬರುತ್ತೆ. ಈಗ ನಿನ್ನ ಪತಿಗೆ ವಿಷ ಹಾಕಿದ ಅಪರಾಧವನ್ನು ಹೊತ್ತುಕೊಂಡು ಈಗ ವಿಷ ಸೇವಿಸಿ ಇನ್ನೊಂದು ಅಪರಾಧಕ್ಕೆ ಗುರಿ ಆಗಬೇಕಂತ ಮಾಡ್ಕೊಂಡಿದ್ದೀಯೇನಮ್ಮ ನೀನು?
ಅಣ್ಣ, ಗಂಡನ ಕೊಲೆಪಾತಕಿ ಆದ ನನಗೆ ಇರುವುದಕ್ಕೆ ಯಾರಣ್ಣ ಸ್ಥಳ ಕೊಡ್ತಾರೆ?
ಯಾಕಮ್ಮ?
ಗಂಡನ ಮನೆಯವರು ಮನೆಯಿಂದ ಹೊರ ಹಾಕಿದ್ರು. ಇನ್ನ ತವರ ಮನೆಗೆ ಹೋಗಿ ಬದುಕಬೇಕು ಅಂತಂದ್ರೆ ನನ್ನ ತಂದೆ ತೀರ್ಥಯಾತ್ರೆಗೆ ಹೋಗಿ ಬರ್ತೀನಿ ಅಂತ ಹೇಳಿದವನು ಸತ್ತಿದ್ದಾನೋ ಬದುಕಿದ್ದಾನೋ ಒಂದೂ ಗೊತ್ತಿಲ್ಲ. ಅಂದಾಗ ನನಗಾರಣ್ಣ ಆಶ್ರಯ ಕೊಡ್ತಾರೆ ಇರೋದಕ್ಕೆ?
ಯಾಕಮ್ಮ, ಈಗ ನಾನಿಲ್ವೇ? ನನ್ನ ಬೆನ್ನು ಹಿಂದೆ ಹುಟ್ಟಿ ಬಂದ ತಂಗಿ ನೀನಾಗದಿದ್ರು ಕೂಡ ನನ್ನ ಮನೆಯಲ್ಲಿ ನನ್ನ ಒಳ ಹುಟ್ಟಿದ ತಂಗಿಯಾಗಿರುವಂತೆ.
ನಾಳೆ ಜನ ಅಪವಾದ ಬಂದ್ರೆ?
ಅಪವಾದ, ಈ ಅಪವಾದವನ್ನು ಎದುರಿಸುವುದಕ್ಕೆ ನಾನು ಸಿದ್ಧವಾಗಿದ್ದೀನಮ್ಮ. ಯಾವುದಕ್ಕೂ ವಿಚಾರ ಮಾಡಬೇಡ. ನಡೆ ನನ್ನ ಮನೆಗೆ.
ಆಯ್ತಣ್ಣ.
ತಂಗಿ, ನೀನು
ಅಣ್ಣ,
ಯಾಕಮ್ಮ ಈ ವಿಷಯ ನಿಮ್ಮ ಮನೆಯವ್ರಿಗೆ ಯಾರಿಗೂ ಗೊತ್ತಿಲ್ವೇ?
ನನಗೂ ನನ್ನ ಗಂಡನಿಗೆ ಬಿಟ್ಟು ಈ ವಿಷಯ ಯಾರಿಗೆ ಗೊತ್ತಿಲ್ಲ ಅಣ್ಣ, ಯಾರಿಗೂ ಗೊತ್ತಿಲ್ಲ.
ಎಂತ ಹೆಣ್ಮಕ್ಕಳಮ್ಮ ನೀವು! ಇದು ಸಣ್ಣವಾದ ವಿಷಯ ಅಲ್ಲ. ಇಂಥ ವಿಷಯ ಎಲ್ಲ ಮನೆ ಕಡೆ ಹೇಳ್ಬೇಕಾಗಿ.
ಛೇ, ನೀರಿನಲ್ಲಿದ್ದ ಮೊಸಳೆಯನ್ನ ಉಸ್ಕಿನ ಮೇಲೆ ತಂದು ಬಿಟ್ಟಂತಾಯ್ತಲ್ಲ ನನ್ನ ಪರಿಸ್ಥಿತಿ. ಸರಿ ಅಮ್ಮ, ಇದರಿಂದ ಪಾರಾಗೋದಕ್ಕೆ ನನಗೆ ಬೇರೆ ದಾರಿ ಇರಬೇಕು.
ಅಣ್ಣ, ಒಂದೇ ಒಂದು ದಾರಿ ಇದೆ ಅಣ್ಣ.
ಅದೇ ಹಂಗಮ್ಮ.
ನೀನು ಬರುವುದಕ್ಕಿಂತ ಮುಂಚಿತವಾಗಿ ನಾ ವಿಷ ಕುಡಿತಾ ಇದ್ದಲ್ಲ, ಆ ವಿಷವನ್ನ ಕೊಟ್ಟು ಬಿಡಣ್ಣ.
ಹಾ.
ಅದನ್ನು ಕುಡಿದು ಸತ್ತು ಹೋದ್ರೆ ಎಲ್ಲ.
ಛೇ! ಅಂತ ಹೀನ ವಿಚಾರಕ್ಕೆ ಮನಸ್ಸು ಮಾಡ್ತೀಯಮ್ಮ ನೀನು. ಕೈಯಾರೆ ಕೊಲ್ಲೋದು, ವಿಷ ತಗೊಳ್ಳೋಕೆ ಯಾವ ತಪ್ಪು ನಾವು ಎರಡು ಒಂದೇನಮ್ಮ. ಇರ್ಲಿ, ಏನು ಅಪವಾದ ಬರುತ್ತೋ ಅದನ್ನು ನಾನು ಹೇಳ್ತೀನಿ. ನಡಿಯಮ್ಮ, ನೀನು ಅಕಸ್ಮಾತ್ ನನ್ನ ಬೆಳಕು ಬರದೆ ಹೋದ್ರೆ ನಿನಗೆ ನಾನು ನಾನೇ ಅದಕ್ಕೆ ನೋಡು.
ಪ್ರೇಕ್ಷಕ ವೃಂದಕ್ಕೆ ನನ್ನ ವಂದನೆಗಳು. ಈ ನಾಟಕದಲ್ಲಿ ಕಥಾನಾಯಕನ ಪಾತ್ರ ಮಾಡಿ ಹೇಮಂತ್ ಅವರು ಈ ನಾಟಕ ನಿಜವಾಗಿ ಸಹಿತ ಹುಬ್ಬಳ್ಳಿಯಲ್ಲಿ ಬಸವರಾಜ್ ಗುಡಿಗೇರಿ ಕಂಪನಿ ವಿರುದ್ಧನೇ ಕಂಪನಿ ಹಾಕಿದಾಗ 665 ಪ್ರಯೋಗಗಳು ಮಾಡಿದಂಥ ನಾಟಕ ಚಪ್ಪಾಳೆ ಮೂಲಕ ಅದಕ್ಕೆ 665 ಪ್ರಯೋಗ ಮಾಡಿದ್ದಾರೆ ಅಂತಹ ನಾಟಕ. ತಾವೆಲ್ಲರೂ ಈ ನಾಟಕ ಸವಿಯನ್ನು ಸವಿದಿದ್ದೀರಿ. ಅದಕ್ಕಾಗಿ ಕಥಾನಾಯಕನ ಪಾತ್ರ ಮಾಡಿದಂಥ ಇವರಿಗೆ ಗಂಗಾವತಿ ಕಲಾವಿದರ ಟೀಮ್ ಮಲ್ಕೇಶ್ ಕೋಟಿ, ನಾನು ಹಾಗೂ ವಿರೂಪಾಕ್ಷಪ್ಪ ಸಿಲ್ವಾರ್, ಸಿ ವೆಂಕಪ್ಪನವರು ಹಾಗೂ ಸಿಂಗಾಪುರದ ನಮ್ಮ ಕಲಾವಿದರು ಬರ್ತಾ ಇದ್ದಾರೆ, ನಾಯಕರಾದಂಥ ಅವರು ಸಹಿತ ಈ ಹೇಮಂತ್ ಅವರಿಗೆ ಸನ್ಮಾನ ಮಾಡ್ತಾ ಇದ್ರು. ನಾವೆಲ್ಲರೂ ಸ್ವಲ್ಪ ಸಹಕರಿಸಿದ ಚಪ್ಪಾಳೆ ಮೂಲಕ ಅವರನ್ನು ಅಭಿನಂದಿಸಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ನಿಜವಾಗಿ ಭೀಮರಾಯ ಅವರು ದಿನವಿಡೀ ಕೆಲಸ ಮಾಡಿ ನಾವೆಲ್ಲರೂ ಈ ಕಲಾವಿದರಿಗೆ ಚಪ್ಪಾಳೆಯ ಹೂಮಾಲೆಯನ್ನು ಸಲ್ಲಿಸಿ ಅವರ ಮನವನ್ನು ತೃಪ್ತಿಪಡಿಸಬೇಕು ಕೇಳ್ಕೊತಾ ಇದ್ದೀನಿ.
ಕೊಡ ಕೊಡ ಅಂತ ಹೇಳಿದ್ರೆ.